ಹೆಲ್ಲೋ my dears, ಇಂದಿನ ನಮ್ಮ ಸಮಾಜದಲ್ಲಿರುವಂತಹ ವಾಸ್ತವವನ್ನು, ಸತ್ಯವನ್ನು ಕೇಳೋದಕ್ಕೆ ಕಹಿ ಅನಿಸಿದ್ರೂ ಕೂಡ ಅದನ್ನು ಒಪ್ಕೊಳ್ಳೇಬೇಕಾದಂಥ ಅನಿವಾರ್ಯತೆ ಇದೆ. ಸೊ ಆ ಥರದ ವಿಚಾರಗಳನ್ನು ಸ್ವಲ್ಪ ಶೇರ್ ಮಾಡ್ತೀನಿ. ನಿಜ ಹಿಂದೆ ಒಂದು ಕಾಲದಲ್ಲಿ ಏನಪ್ಪ ಅಂದರೆ, ಜನರ ಮಧ್ಯೆ ತುಂಬ ಪ್ರೀತಿ, ವಿಶ್ವಾಸ, ಸ್ನೇಹ, ಸಂಬಂಧ, ಗೌರವ, ಅಭಿಮಾನ, ಅನುಬಂಧ, ಈ ಥರ ತುಂಬಾ ಪ್ರೀತಿ, ಕಾಳಜಿ, ಗೌರವ, ಪರಸ್ಪರ ಸಂಬಂಧಗಳಲ್ಲಿ ಒಂದು ಗೌರವದ ಭಾವನೆ, ತುಂಬ ಪ್ರೀತಿಯಿಂದ ಕಾಣೋದು, ತುಂಬ ಕಾಳಜಿಯಿಂದ ಗೌರವಿಸೋದು, ಜೊತೆಗೆ ಪರಸ್ಪರ ಸಹಾಯ ಮಾಡೋದು, ನೆರೆಹೊರೆಯವ್ರಿಗೆ ಸಹಾಯ ಮಾಡೋದು. ಹಿಂದೆ ಒಂದು ಕಾಲದಲ್ಲಿ ನಾವು ಬಹುಶಃ ನಾವು ತುಂಬ ಚಿಕ್ಕ ಮಕ್ಕಳು, ಒಂದು 1995 ಅಥವಾ 90ಯಲ್ಲಿ ಅಂತ ಅಂದ್ಕೊಳ್ಳಿ. ಆ ಒಂದು ಪಿರಿಯಡಲ್ಲಿ ಪುಸ್ತಕ ಓದಿದಾಗ ಅಥವಾ TV ಚಾನಲ್ಸಲ್ಲಿರಬಹುದು, ಹಿಂದೆ ಜನರ ಜೀವನ ಶೈಲಿ ಹೇಗಿತ್ತು ಅಂತಂದರೆ, ಚಿಕ್ಕ ಪುಟ್ಟ ಮನೆಗಳು, ನೋಡೋದಕ್ಕೆ ಸಿಗೋ ಅಂಥದ್ದು, ಎತ್ತಿನ ಗಾಡಿ, ತೋಟಗಳಲ್ಲಿ ಕೆಲಸ ಮಾಡಿಕೊಂಡು, ಹಸು, ಕುರಿ, ಮೇಕೆ, ವ್ಯವಸಾಯದ ಕೆಲಸಗಳು, ಈ ಥರ. ಆಗ ಆ ಒಂದು ಸಮಯದಲ್ಲಿ ತುಂಬಾ ಜನರ ಮಧ್ಯೆ ಹಣ ತುಂಬ ಕಡಿಮೆ ಇತ್ತು ಅವ್ರಿಗೆ. ಅಂದರೆ ತುಂಬಾ ಒಂದು ದುಡ್ಡು, ಹಣಕಾಸಿನ ಕೊರತೆ ಆಗ ಇತ್ತು. ಆದರೆ ಆವಾಗ ಸಂಬಂಧಗಳಲ್ಲಿ ತುಂಬ ಪ್ರೀತಿ, ಕಾಳಜಿ, ಗೌರವ, ಬಾಂಧವ್ಯ, ಒಂದು ಅನುರಾಗ, ಅನುಬಂಧ ಇತ್ತು. ಅದು ಗಂಡ ಹೆಂಡತಿಯರ ನಡುವೆ ಆಗಿರಬಹುದು, ಅಥವಾ ತಂದೆ ತಾಯಿಯರ ನಡುವೆ ಇರ್ಬೋದು, ಅತ್ತೆ ಮಾವ ಮಕ್ಕಳ ನಡುವೆ ಇರಬಹುದು, ಅಥವಾ ಅಣ್ಣ ತಮ್ಮ ಸಹೋದರರ ನಡುವೆ ಇರ್ಬೋದು, ಅಥವಾ ಸ್ನೇಹಿತರಲ್ಲಿ ಇರಬಹುದು. ಯಾವುದೇ ಒಂದು ಇದರಲ್ಲಿ ಆ ಹಿಂದೆ ತುಂಬ ಪ್ರೀತಿ, ಕಾಳಜಿ, ಗೌರವ, ಆ ಸಂಬಂಧಗಳಲ್ಲಿ ಪರಸ್ಪರ ಗೌರವ ಎಲ್ಲವೂ ಕಾಣಬಹುದಾಗಿತ್ತು. ಆದರೆ ಇವತ್ತು ಏನಾಗಿದೆ ಅಂದರೆ, ನಮ್ಮ ಸಮಾಜ, ನಮ್ಮ ಬೆಳವಣಿಗೆ ಏನು ಹೇಳಬೇಕು ಅಂತ ಗೊತ್ತಾಗಲ್ಲ. ಒಂದು ಒಂದು ಕಹಿ ವಿಚಾರನೇ, ಮನ್ಸಿಗೆ ತುಂಬಾ ನೋವಾಗುತ್ತೆ, ಬೇಜಾರಾಗುತ್ತೆ. ಆದರೆ ನಾವು ಒಪ್ಕೊಳ್ಳೇಬೇಕು, ಆ ಥರ ಆಗೋಗ್ಬಿಟ್ಟಿದೆ. ಕೆಲವೊಮ್ಮೆ ನಾವು ತುಂಬ ಪ್ರೀತಿ ತೋರಿಸ್ತಿರ್ತೀವಿ, ತುಂಬ ಕಾಳಜಿ ವಹಿಸ್ತಿರ್ತೀವಿ, ತುಂಬಾ ಗೌರವ ಕೂಡ ತೋರಿಸ್ತಿರ್ತೀವಿ. ನಮ್ಮ ಯಾರಿಗೇನು ನಿಂದನೆ ಮಾಡಲ್ಲ, ನಮಗಾದರೆ ಒಳ್ಳೇದು ಬಯಸೋಣ, ಇಲ್ಲ ಸುಮ್ಮನಿರೋಣ ಅಂತ ಸೈಲೆಂಟಾಗಿರ್ತೀವಿ. ಕೊನೆ ಪಕ್ಷ ಒಂದೇನೆಂದರೆ, ನಮ್ಗೆ ಅವ್ರಿಗೆ ಒಳ್ಳೇದು ಮಾಡೋಕ್ಕಾಗದಿದ್ರೆ ಚಿಂತೆ ಇಲ್ಲ, ಅವ್ರು ಕೆಟ್ಟದ್ದು ಮಾಡದೆ ಮೌನವಾಗಿ ದೂರ ಸರಿಯೋಣ ಅಂತ ನಾವು ಅಂದ್ಕೊಳ್ತೀವಿ. ಆದರೆ ಕೆಲವರು ಏನು ಹೇಳಬೇಕು ಅಂತಲೇ ಅರ್ಥ ಆಗಲ್ಲ. ನಾವೆಷ್ಟೇ ಕಾಳಜಿ, ಪ್ರೀತಿ, ಗೌರವ ತೋರಿಸಿದ್ರು ಅವರು ಅದನ್ನು ಪ್ರೀತಿ, ಕಾಳಜಿ, ಗೌರವವನ್ನು ಅಕ್ಸೆಪ್ಟ್ ಮಾಡೋದಕ್ಕೆ ಕೂಡ ರೆಡಿ ಇರಲ್ಲ. ಏನೋ ದ್ವೇಷ, ಏನೋ ಹೊಟ್ಟೆ ಕಿಚ್ಚು, ಏನೋ ಹೊಟ್ಟೆ ಉರಿ, ಹೊಟ್ಟೆ ಸಂಕಟ, ಒಬ್ಬರ ಬೆಳವಣಿಗೆ ಸಹಿಸ್ಕೊಳ್ಳಲ್ಲ ಈಗಿನ ಕಾಲದಲ್ಲಿ, ಒಬ್ಬರ ಅಭಿವೃದ್ಧಿ ಸಹಿಸ್ಕೊಳ್ಳಲ್ಲ. ಒಬ್ಬರು ಒಂದೊಳ್ಳೆ ಒಡವೆ ಹಾಕ್ಕೊಂಡ್ರೆ, ಒಂದೊಳ್ಳೆ ಜ್ಯುವೆಲ್ಲರಿ ಹಾಕ್ಕೊಂಡ್ರೆ, ಒಂದೊಳ್ಳೆ ಡ್ರೆಸ್ ಹಾಕ್ಕೊಂಡ್ರೆ, ಒಂದು ಎತ್ತರವಾದ ಮಟ್ಟಕ್ಕೆ ಬೆಳೀತಿದ್ದಾರೆ ಅಂದರೆ ಅಥವಾ ಏನೋ ಸಾಧಿಸ್ತಿದ್ದಾರೆ ಅಂದರೆ ಏನೋ ಹೊಟ್ಟೆ ಉರಿ, ಏನೋ ಹೊಟ್ಟೆ ಕಿಚ್ಚು, ಹೊಟ್ಟೆ ಸಂಕಟ, ಈ ಥರದ ಒಂದು ವಿಚಾರಗಳನ್ನು ತುಂಬಾ ನೋಡ್ತೀವಿ ನಾವು ಸಮಾಜದಲ್ಲಿ. ಹೊರಗಡೆ ಇರಬಹುದು, ಒಳಗಡೆ ಇರಬಹುದು, ಮನೆ ಹೊರಗಡೆ ಇರಬಹುದು ಅಥವಾ ಮನೆ ಒಳಗಡೆ ಇರಬಹುದು, ತುಂಬಾ ನೋಡ್ತೀವಿ ಅಲ್ವಾ? ಈಗೇನಾಗಿದೆ ಅಂದರೆ ದೊಡ್ಡ ಮನೆ ಚಿಕ್ಕ ಕುಟುಂಬ, ಹೆಚ್ಚಿನ ಪದವಿ ಕಡಿಮೆ ಸಾಮಾನ್ಯ ಜ್ಞಾನ, ಗುಣಮಟ್ಟದ ಔಷಧಿಗಳು ಕಳಪೆ ಆರೋಗ್ಯ, ಅಧಿಕ ಆದಾಯ ಕಡಿಮೆ ಮನಃಶಾಂತಿ, ದುಬಾರಿ ಅಂದರೆ ಹೈ ಕಾಸ್ಟ್ ಗಡಿಯಾರಗಳು, ವಾಚುಗಳು, ಆದರೆ ಸಮಯನೇ ಇಲ್ಲ. ಸಂಬಂಧಗಳಲ್ಲಿ ಯಾವುದೇ ಪ್ರೀತಿ, ಕಾಳಜಿ, ಗೌರವ, ಅಭಿಮಾನ ತುಂಬಾ ವಿರಳ, ಯಾವುದೇ ಸಂಬಂಧಗಳಿಗೆ ಬೆಲೆ ಇಲ್ಲ. ಈ ಥರ ಆಗಿಬಿಟ್ಟಿದೆ ಇವತ್ತಿನ ಜೀವನ ಅಲ್ವಾ? ಈಗ ದ್ವೇಷ, ಕೋಪ, ಅಸೂಯೆ, ಸೇಡು, ಹೊಟ್ಟೆ ಕಿಚ್ಚು, ಹೊಟ್ಟೆ ಉರಿ, ಈ ಥರ ಸಮಾಜ ಎಲ್ಲರೂ ಹೀಗೆ ಇಲ್ಲ. 100ಕ್ಕೆ ಒಂದು 80% ಈ ಥರ ಇದ್ದಾರೆ, 20%ನಷ್ಟು ಪ್ರೀತಿ, ಕಾಳಜಿ, ಗೌರವ, ಅನುಬಂಧ, ಅನುರಾಗ, ಆ ಒಂದು ಅಂದರೆ ಯಾರಿಗೇನು ಗೌರವ ಕೊಡಬೇಕು, ಯಾರಿಗೇನು ಪ್ರೀತಿ ಕಾಳಜಿ ತೋರಿಸ್ಬೇಕು, ತೋರಿಸೋಣ ಅನ್ನೋ ತರಹ ಕೆಲವರು ಇದ್ದಾರೆ. ಹೀಗೆ ನಮಗೇನಾಗುತ್ತೆ, ಒಳ್ಳೇದು ಬಯಸೋಣ ಇಲ್ವಾ ಸುಮ್ಮನಿರೋಣ, ಯಾರನ್ನೂ ದ್ವೇಷ ಮಾಡೋದು ಬೇಡ, ಯಾರನ್ನೂ ನಿಂದನೆ ಮಾಡೋದು ಬೇಡ, ಯಾರಿಗೇನು ಕೆಟ್ಟದ್ದು ಬಯಸೋದು ಬೇಡ. ನಮ್ಮ ಕಡೆಯಿಂದ ನಾವೇನು ಸಮಾಜಕ್ಕೆ ಒಬ್ಬ ಗುರು ಹಿರಿಯರಿಗಾಗಿರಬಹುದು ಅಥವಾ ಒಂದು ಕಿರಿಯರಿಗಾಗಿರಬಹುದು ಅಥವಾ ಯಾರೇ ಇರ್ಬೋದು, ಅವ್ರಿಗೆ ನಮ್ಮ ಕಡೆಯಿಂದ ನಾವೇನು ಪ್ರೀತಿ, ಕಾಳಜಿ, ಗೌರವ ತೋರಿಸ್ಬೇಕು, ಗೌರವ ತೋರಿಸ್ತಾ ಸಮಾಜದಲ್ಲಿ ಒಂದಿಷ್ಟಾದ್ರೂ ಮನುಷ್ಯತ್ವ, ಮಾನವೀಯತೆ, ಕೃತಜ್ಞತಾ ಭಾವ ಅವೆಲ್ಲ ಲೈಫಲ್ಲಿ ಜೀವನ ಇರೋವರೆಗೆ ಅಟ್ಲೀಸ್ಟ್ ಕೊನೆ ಪಕ್ಷ 100ಕ್ಕೆ ಒಂದು ಒಂದು 20% ಅಷ್ಟಾದ್ರೂ ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋಗೋಣ ಅಂತ ಹೇಳ್ತಾ.
ಎಲ್ಲರಿಗೂ ಶುಭವಾಗಲಿ, ಎಲ್ಲರಿಗೂ ಒಳಿತಾಗಲಿ. ನಮ್ಮ ಚಾನಲನ್ನು ಮರೀದೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹೆಚ್ಚು ಜನರಿಗೆ ಶೇರ್ ಮಾಡಿ. ನೀವೇನು ನಿರೀಕ್ಷೆ ಮಾಡ್ತಿದ್ದೀರಾ ಪ್ರೀತಿ, ಕಾಳಜಿ, ಗೌರವ, ಅಥವಾ ನೀವೇನು ಒಂದು ಜನರಿಗಾಗಿರ್ಬೋದು, ಸೊಸೈಟಿಗಾಗಿರ್ಬೋದು ಕೊಡ್ತಿದ್ದೀರಾ, ಆ ಒಂದು ಪ್ರೀತಿ, ಕಾಳಜಿ, ಗೌರವ ನಿಮಗೆ ಸಿಗ್ತಿಲ್ಲ ಅಂದಾಗ ಕೂಡ ಯೋಚನೆ ಮಾಡಬೇಡಿ, ಚಿಂತೆ ಮಾಡಬೇಡಿ. ನಿಮ್ಮ ಆತ್ಮ, ನಿಮ್ಮ ಯೋಚನೆ, ನಿಮ್ಮ ಯೋಜನೆಗಳು, ಸಂಕಲ್ಪಗಳನ್ನು ಶುದ್ಧಿಯಾಗಿಟ್ಕೊಂಡು ಭಗವಂತ ಜೊತೆಯಲ್ಲಿ ಸದಾ ಇರ್ತಾನೆ ಅನ್ನೋ ಒಂದು ಭರವಸೆಯೊಂದಿಗೆ ಮುಂದೆ ಸಾಗಿ ಎಲ್ಲ ಒಳ್ಳೆಯದಾಗತ್ತೆ. ಹರೇ ಕೃಷ್ಣ. Thank you.